ಅವರಿಗೆ ಹಾರ್ಟ್ ಅಟ್ಯಾಕ್ ಇರಲಿಲ್ಲ ಅನ್ನುವುದನ್ನು. ಆದರೆ ಈ ಇದೇ ರೆಡ್ ವೈನು ಬೇರೆ ಬೇರೆ ರೀತಿಯ ಆರೋಗ್ಯದ ತೊಂದರೆಗಳನ್ನು ತರುತ್ತೆ. ಎಲ್ಲದಕ್ಕಿಂತ ಹೆಚ್ಚಾಗಿ ಈ ಎಲ್ಲರೂ ಶುರು ಮಾಡುವಾಗ ಏನಂದ್ರೆ, ಬರೀ ಏನೋ ಒಂದು ಫ್ರೆಂಡ್ಶಿಪ್ನಲ್ಲಿ, ಫಂಕ್ಷನ್ಗಳಲ್ಲಿ ಹೀಗೆ ಶುರು ಮಾಡ್ತಾರೆ. ವಾರವೆಲ್ಲ ದುಡಿತ, ಸಂಡೇ ಕುಡಿತ ಅಂತ ಫಸ್ಟ್ ಸ್ಟೇಜ್. ಬರ್ತಾ ಬರ್ತಾ ದಿನವೆಲ್ಲ ದುಡಿತ, ಸಂಜೆ ಕುಡಿತ ಅಂತ. ಓನ್ಲಿ ಕುಡಿತ, ನೋ ದುಡಿತ. ಈಗ ಅಂಥವರು ಬಹಳಷ್ಟು ಜನ ಇವತ್ತು ಮದ್ಯ ವ್ಯಸನವನ್ನು ಬಿಟ್ಟಿದ್ದೀರಿ. ಇಲ್ಲಿ ಬಹಳಷ್ಟು ಜನ ನಮ್ಮ ಜೊತೆಗಿದ್ದೀರಿ. ಇಮ್ಯಾಜಿನ್ ಮಾಡಿ, ನಾವು ಮಾಡ್ತಾ ಇದ್ದೇವೆ ಧರ್ಮಸ್ಥಳ ಜನಜಾಗೃತಿ ವೇದಿಕೆಯ ಪರವಾಗಿ ಹದಿಮೂರು ಕಡೆಗಳಲ್ಲಿ ಈ ಶಿಬಿರ, ಎರಡು ಸಾವಿರನೇ ಶಿಬಿರ ಹದಿಮೂರು ಕಡೆಗಳಲ್ಲಿ ನಡೀತಾ ಇದೆ. ಈ ಎರಡು ಸಾವಿರ ಶಿಬಿರದಲ್ಲಿ ಸರಾಸರಿ ನೀವು ಒಂದು ಐವತ್ತು ಜನ ಈ ಶಿಬಿರಕ್ಕೆ ಬಂದಿದ್ರು ಅಂದ್ರೆ ಎಷ್ಟು ಜನ ಕುಡಿತವನ್ನ ಬಿಡಲಿಕ್ಕೆ ಪ್ರಯತ್ನ ಪಟ್ಟರು ಅಂತ ನೋಡಿ. ಅದರಲ್ಲಿ ಸುಮಾರು ಫಿಫ್ಟಿ ಟು ಸಿಕ್ಸ್ಟಿ ಪರ್ಸೆಂಟ್ ಜನ ಆದರೂ ಕುಡಿತದಿಂದ ಹೊರಗೆ ಇದ್ದಾರೆ. ಅಂದರೆ ಬಹುಶಃ ನಾನು ಇಲ್ಲಿ ಬರುವಾಗ ನಾನು ಫಸ್ಟ್ ನನಗೆ ಆ್ಯಕ್ಚುಲಿ ಈ ಕಾರ್ಯಕ್ರಮಗಳಿಗೆ ಹಲವು ಸಾರಿ ಬಂದಿದ್ದೇನೆ. ಇದು ಜನ ನೋಡಿ ಫಸ್ಟ್ ನನಗೆ ಕನ್ಫ್ಯೂಸ್ ಆಯಿತು. ನಾನು ಧನಂಜಯ ಶೆಟ್ಟಿ ಕೇಳಿದೆ, ಇದು ನಮ್ಮ ಮಂದಾರ್ತಿಯವರು ಮಾತ್ರನಾ ಅಂತ. ಆಮೇಲೆ ಹೇಳಿದರು, ಇಲ್ಲ, ಪಕ್ಕದಲ್ಲಿದೆ, ಪಕ್ಕದಲ್ಲೂ ಕೂಡ ಇಷ್ಟೇ ದೊಡ್ಡ ಹಾಲ್ ಇದೆ. ಒಟ್ಟು ಸುಮಾರು ಒಂದೂವರೆ ಸಾವಿರ ಜನ ಇವತ್ತು ಇಲ್ಲಿ ಸೇರಿಕೊಂಡಿದ್ದೀರಿ. ಅಂದರೆ ಕುಡಿತವನ್ನು ಬಿಟ್ಟವರು, ಅವರ ಕುಟುಂಬದವರು, ನಿಮಗೆಲ್ಲರಿಗೂ ಅಭಿನಂದನೆಗಳನ್ನು ನಾನು ಸಲ್ಲಿಸ್ತೇನೆ. ಯಾಕಂದರೆ ಮತ್ತೆ ನಾನು ಇದ್ರ ಬಗ್ಗೆ ಗಂಟೆಗಟ್ಟಲೆ ಮಾತಾಡ್ಬೋದು, ಆದರೆ ಇದು ಸಮಯ ಅಲ್ಲ. ಆದರೆ ಹೇಳ್ತೇನೆ, ಒಂದು ದಿನ ಇದು ಎರಡು ಸಾವಿರದ ಮೂರನೇ ಇಸ್ವಿಯಲ್ಲಿ ನಾನು ಹಿರಿಯಡ್ಕದ ಹತ್ರ ಹೋಗ್ತಾ ಇದ್ರೆ ಒಬ್ಬ ಕಾರ್ ನಿಲ್ಲಿಸಿದ. ಸರ್, ನಾನು ಯಾರು ಪರಿಚಯ ಆಯ್ತಾ ಕೇಳಿದ. ಇಲ್ಲ ಅಂತ. ಮತ್ತೆ ಹೇಳಿದ, ಸರ್, ನೀವು ಇಲ್ಲಿ ವೀರಭದ್ರೇಶ್ವರ ದೇವಸ್ಥಾನದಲ್ಲಿ ಒಂದು ಧರ್ಮಸ್ಥಳದ ಕ್ಯಾಂಪ್ ಇತ್ತಲ್ಲ, ನೀವು ಬಂದಿದ್ರಲ್ಲ ಅಲ್ಲಿ ಅಂತ. ಹೌದು ಅಂತ. ನಾನು ನೋಡಿ ಸರ್ ಅಂತ. ಮತ್ತೆ ನೋಡಿದ್ರೆ ಅವನ ಒಂದು ಆಟೋ ಇದೆ, ಅದಕ್ಕೆ ಬರೆದಿದ್ದಾನೆ ಓಂ ಶ್ರೀ ಮಂಜುನಾಥಾಯ ನಮಃ ಅಂತ ಬರೆದಿದೆ. ಹೇಳಿದ, ಸರ್, ನಾನು ನೋಡಿ ಇದು ಕುಡಿತವನ್ನು ಬಿಟ್ಟು ಆ, ಇವತ್ತು ಈಗ ಮೂರು ಮೂರುವರೆ ವರ್ಷ ಆಯಿತು, ಈಗ ಒಂದು ಆಟೋವನ್ನು ತಗೊಂಡಿದ್ದೇನೆ. ಈಗ ಆ ವ್ಯಕ್ತಿ ಇವತ್ತಿಗೂ ಕೂಡ ನಾನು ನನ್ನ ಮನೆ ಪರ್ಕಳ, ಇವತ್ತಿಗೂ ನನ್ನ ಮನೆ ಹತ್ತಿರ ನಾನು ಸುಮಾರು ಸರಿ ನೋಡಿದ್ದೇನೆ. ಈಗ ಎರಡು ಸಾವಿರದ ಮೂರರಿಂದ ಇವತ್ತು ಎರಡು ಸಾವಿರದ ಇಪ್ಪತ್ತಾರು, ಇಪ್ಪತ್ತ್ಮೂರು ವರ್ಷಗಳಿಂದ, ಎರಡು ಸಾವಿರದ ಇಪ್ಪತ್ತ ಇಷ್ಟು ವರ್ಷಗಳು ಅಂದರೆ ಇಪ್ಪತ್ತ್ಮೂರು ವರ್ಷಗಳಿಂದ ಕುಡಿತದಿಂದ ಹೊರಗಿದ್ದಾನೆ. ಹಾಗೆಯೇ ಇನ್ನೊಬ್ಬ ನೆನಪಿಗೆ ಬರ್ತಾನೆ. ಫಸ್ಟ್ ಡೇ ಮಂಜಣ್ಣ ಅಂತ ಹೆಸರು. ಅವನ ಹತ್ರ ನಾನು ಕೇಳಿದೆ, ನಿನ್ನ ಹೆಸರು ಹೇಳ್ಬೋದಾ ಅಂತ. ಅವನು ಒಳಗಡೆ ಬರುವಾಗಲೇ ನನಗೆ ಹೆಗಡೆಯವರಿಗೆ ಎಲ್ಲರಿಗೂ ಬಾಯಿ ಬಂದಂಗೆ ಬೈದ. ನಿತ್ಯಾನಂದ ಮಂದಿರದಲ್ಲಿ ಕ್ಯಾಂಪ್, ಬಾಯಿಗೆ ಬಂದಂಗೆ, ನಿಮ್ಮ ಮೇಲೆ ಕೇಸ್ ಹಾಕ್ತಾನೆ, ನೀವು ನನಗೆ ಹೆಂಗೆ ಇಂಜೆಕ್ಷನ್ ಕೊಟ್ರಿ, ಹಾಗೆ ಹೀಗೆ ಅಂತ. ಫಸ್ಟ್ ಡೇ. ಎರಡನೇ ಮೂರನೇ ದಿನ ಆಗುವಾಗ ಬಹಳ ಶಾಂತ. ಕಾರ್ಯಕ್ರಮ ಮುಗೀತು. ಇದು ನಿತ್ಯಾನಂದ ಮಂದಿರದಲ್ಲಾಗಿದೆ. ಅದಾಗಿ ಆ, ಒಂದು ಎರಡು ವರ್ಷದಲ್ಲಿ ಮಲ್ಪೆಯಲ್ಲಿ ಒಂದು ಕ್ಯಾಂಪ್ ನಡೀತಾ ಇದೆ. ಅಲ್ಲಿ ನೋಡ್ತಾನೆ, ವಾಲಂಟಿಯರ್ ಆಗಿ ಇದೇ ಮಂಜಣ್ಣ ಇದ್ದಾನೆ. ಇದೇ ಮಂಜಣ್ಣ ಯಾರು ನಮಗೆ ಬಾಯಿಗೆ ಬಂದಂಗೆ ಬೈದಿದ್ನೋ ಅವನು ಅವನು ಸುಮಾರು.
ಇಪ್ಪತ್ತೈದು ಇಪ್ಪತ್ತಾರು ವರ್ಷಗಳಿಂದ ನಾನು ಅವನನ್ನು ಬಲ್ಲೆ. ಒಬ್ಬ ಎಲೆಕ್ಟ್ರಿಷಿಯನ್ ಅವನು. ಆ, ಬಹಳಷ್ಟು ಜೀವನದಲ್ಲಿ ಸಂದಿಗ್ಧ ಪರಿಸ್ಥಿತಿಗಳು ಬಂದಾಗ ಕೂಡ ಕುಡಿತವನ್ನು ವಾಪಸ್ ಮಾಡದೆ ಅವನು ಅವನ ಪಾಡಿಗೆ ಅವನ ಜೀವನವನ್ನು ಮಾಡಿಕೊಂಡು ಬಂದಿದ್ದಾನೆ. ಇದು ಇದು ನಮ್ಮ ಧರ್ಮಸ್ಥಳದ ಕ್ಯಾಂಪ್ಗಳ ಶಕ್ತಿ. ಇವತ್ತು ಬಹಳಷ್ಟು.